ಆಯಿತಾ ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ sanjana agro traders Manjunath. ಇವತ್ತು ನಾನು ನನ್ನ ಅಂಗಡಿಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗ್ತದೆ ಅಷ್ಟೇ. ಇದು ಎಲ್ಲಿರೋದು ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪ ತಡಗಣಿ ಗೇಟಲ್ಲಿ ಮೇನ್ ರೋಡಲ್ಲಿ ಎಸ್ ಎಸ್ ರೋಡಲ್ಲಿ ನನ್ನ ಅಂಗಡಿ ಇರೋದು, ನಾನು ಮತ್ತೆ ಇರೋದು. ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಬಹುಮುಖ್ಯವಾಗಿರ್ತಕ್ಕಂಥದ್ದು ಹೇಳ್ತೀನಿ. ಭಾಳಷ್ಟು ಜನಗಳು ಹಳದಿ ರೋಗದಿಂದ ತುತ್ತಾಗ್ತಾ ಇರ್ತಾರೆ. ಈ ಗಿಡ ನನ್ನ ಎದುರಿಗೆ ಕಾಣ್ತೈತೆ. ಈ ಹಳದಿ ರೋಗ ಬರೋದಕ್ಕೆ ಕಾರಣಗಳು ಏನು, ಅದನ್ನು ಹೆಂಗೆ ನಾವು ತಡೆಗಟ್ಟಬಹುದು ವೈಜ್ಞಾನಿಕವಾಗಿ, ಮತ್ತು ಇದರ ಅನಾನುಕೂಲಗಳು ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಒಂದು ಇವ್ರದ್ದು ಒಂದು ಇಪ್ಪತ್ತೆರಡು ಗುಂಟೆ ಅಡಿಕೆ ತೋಟ ಇರೋದು. ಇದನ್ನು ಒಂದು ಸತಿ ರೌಂಡ್ ಹಿಂಗೆ ತೋರಿಸಿ ಕೊಡ್ರಿ.
ಇಪ್ಪ ಇಪ್ಪತ್ತು ಇಪ್ಪತ್ತಾರು.
ಇದಿಷ್ಟು ಇಪ್ಪತ್ತಾರು ಗುಂಟೆ. ಒಂದ್ಸರಿ ಹಿಂಗೆ ಆಗಿತ್ತು, ಮತ್ತೆ ನಾನು ಸರಿ ಮಾಡಿಕೊಟ್ಟೆ. ಈಗ ಪರ್ಫೆಕ್ಟಾಗಿ ಈ ವಿಡಿಯೋ ಮುಖಾಂತರ ಅವರಿಗೂ ಚೆನ್ನಾಗಿ ಮಾಹಿತಿ ಸಿಗ್ತೈತೆ, ನಿಮಗೆ ನೋಡೋರಿಗೂ ಮಾಹಿತಿ ಸಿಗ್ತೈತಲ್ಲ ಅಂತ. ನೋಡಿ, ಈ ನೀವು ನೋಡ್ತಕ್ಕಂಥ ಇದರಲ್ಲಿ ಅಲ್ಲಿ ದೊಡ್ಡ ಗಿಡಗಳು ಕಾಣ್ತವೆ ನಿಮಗೆ. ಇದೊಂದು ಐದು ವರ್ಷದ ಅಡಿಕೆ ತೋಟ. ಆ ದೊಡ್ಡ ಗಿಡಗಳು ಯಾಕೆ ಹಸಿರು ಇದಾವೆ, ಇದು ಯಾಕೆ ಹಿಂಗಾಗೈತೆ ಅಂದರೆ ಈ ಕಡೆ ಹಿಡಿದೆ. ಮೇನ್ ಬಹುಮುಖ್ಯ ಕಾರಣ ಏನಂತ ಅಂದರೆ, ಅಲ್ಲಿಯ ದೊಡ್ಡ ಗಿಡ ಇದ್ದಲ್ಲಿ ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ನೀರು ಹತ್ತಲ್ಲ, ಅಲ್ಲಿ ನೀರು ಹತ್ತಲ್ಲ. ಇದೇನಾಗ್ತೈತೆ ಅಂದರೆ ಫುಲ್ಲು ನೀರು ನಿಲ್ತತೆ ಮಳೆಗಾಲದಲ್ಲಿ, ಅವ್ರು ಹೇಳಿರೋದು. ಮತ್ತು ನಂಗೆ ನೋಡಿದ್ರು ಗೊತ್ತಾಗ್ತತೆ ನೀರು ನಿಲ್ತತೆ. ನೀರು ನಿಂತಾಗ ಏನಾಗ್ತತೆ, ಒಂದು ಸಮಯದಲ್ಲಿ ಏನಾಗ್ತತೆ, ಗಿಡ ಗಂಟೆಗಳು ಹೆಚ್ಚು ಬೆಳ್ಕೊಂಡಿರ್ತವೆ. ಬೆಳ್ಕೊಂಡಾಗ ಏನಾಗ್ತತೆ ಅಂದರೆ ನೀರು ಬೇರೆ ನಿಲ್ತತೆ. ನೀರು ನಿಂತಾಗ ಏನಾಗ್ತತೆ, ಅಸಿಡ್ ಜಾಸ್ತಿ ಆಗ್ತತೆ. ಅಸಿಡ್ ಜಾಸ್ತಿ ಆದಾಗ ಪಿ ಎಚ್ ಲೆವೆಲ್ಲು ಆರು ಪಾಯಿಂಟ್ ಐದರಿಂದ ಕೆಳಗಡೆ ಬರ್ತಾ ಹೋಗ್ತತೆ. ಆವಾಗ ಏನಾಗ್ತದೆ, ಪಿ ಎಚ್ ಜಾಸ್ತಿ ಆದಂಗೆ ಆದಂಗೆ ಈ ನ್ಯೂಟ್ರಿಯೆಂಟ್ಸನ್ನು ತಗೊಳಕ್ಕೆ ಆಗೋದೇ ಇಲ್ಲ, ನ್ಯೂಟ್ರಿಯೆಂಟ್ಸ್ ತಗೊಳಕ್ಕೆ ಅದಾಗಲ್ಲ. ಅವಾಗ ಏನಾಗ್ತತೆ, ಹಳದಿ ಕಲರ್ ಎಲೆಗಳು ಆಗ್ತಾ ಆಗ್ತಾ ಹೋಗ್ತವೆ. ಆ ಈ ಹಳದಿ ಕಲರ್ ಆಗೋದಕ್ಕೆ ಮೇನಂದ್ರೆ ಫೈಟೋಪ್ಲಾಸ್ಮಾ ಅಂತಕ್ಕಂಥ ಒಂದು ಶಿಲೀಂಧ್ರದಿಂದ ಅತಿ ಮುಖ್ಯವಾಗಿ ಬರ್ತಕ್ಕಂಥ ರೋಗ ಆಗಿದೆ. ನೀವು ಇಡೀ ಪ್ರಪಂಚದಲ್ಲಿ ಹಳದಿ ಎಲೆ ರೋಗಕ್ಕೆ ವೈಜ್ಞಾನಿಕವಾಗಿ ಏನನ್ನ ನಾವು ರೆಕಮೆಂಡ್ ಮಾಡ್ಬೋದು ಅಂತ ಅಂದರೆ, ಒಂದು ಯಾವುದೋ ಔಷಧಿ ಹೊಡೆದ್ಬಿಟ್ಟೆ ಸರಿ ಆಗ್ಬಿಡ್ತು, ಮತ್ತೆ ಒಂದು ಯಾವುದೋ ಗೊಬ್ಬರ ಹಾಕ್ಬಿಟ್ರೆ ಸರಿ ಆಗ್ಬಿಡ್ತು, ಅಥವಾ ಮತ್ತೆ ಯಾವುದೋ ಬೇರೆ ರೀತಿಯ ಕಂಪ್ನಿಗಳನ್ನು ಔಷಧಿ ಗೊಬ್ಬರ ಮಾಡಿದ್ರೆ ಸರಿ ಆಯ್ತು ಅನ್ನೋದು ಅದು ಸಾಧ್ಯನೇ ಇಲ್ಲ. ಒಂದು ಔಷಧಿ ನಾನು ಹೇಳೋದು ಈ ವಿಡಿಯೋದಲ್ಲಿ ಏನು ನಾನು ಹೇಳ್ತೀನಲ್ಲ ಆ ರೀತಿನೇ ಮಾಡಿ ಸಂಪೂರ್ಣ ಇದನ್ನು ಸರಿದೂಗಿಸ್ಬೋದು. ನೋಡಿ, ಇದರ ಅನು ಅನಾನುಕೂಲಗಳು ಏನೇನಾಗ್ತವೆ ನೋಡಿ. ಇದರ ರೋಗದ ಲಕ್ಷಣಗಳು ಏನಾಗ್ತದೆ, ಫಸ್ಟು ಇಲ್ಲಿಂದ ಇಲ್ಲಿವರೆಗೂ ಏನಾಗ್ತತೆ, ಗರಿ ಸುಟ್ಟು ಗರಿ ಹಳದಿ ಕಲರ್ ಆಗ್ತತೆ. ಅಂದರೆ ಇದು ಹಳದಿ ಕಲರ್ ಎಲೆ ಮಧ್ಯದ ಭಾಗದ ಈ ಏರಿಯಾದವರೆಗೂ ಏನಾಗ್ತತೆ ಅಂದರೆ ಹಳದಿ ಕಲರ್ ಆಗ್ತಾ ಹೋಗ್ತದೆ. ಅತಿ ಹೆಚ್ಚು ಹಳದಿ ಕಲರ್ ಆಗ್ತಾ ಆಗ್ತಾ ಏನಾಗ್ತತೆ ನೋಡಿ, ಈ ಎಲೆ ಕಾಣ್ತತೆ ನಿಮಗೆ, ಹಿಂಗೆ ಫುಲ್ ಹಳದಿ ಕಲರ್ ಆಗ್ತತೆ. ಇದು ಮಳೆಗಾಲದಾಗ ಇರ್ತತೆ, ಈಗ ಇರುತ್ತೆ. ನೆಕ್ಸ್ಟ್ ಏನಾಗ್ತತೆ, ಎಲೆಗಳು ಒಣಗಿಬಿಟ್ಟು ಹಿಂಗೆಲ್ಲ ಸತ್ತೋಗ್ತವೆ, ಅಂದರೆ ಸಾಯುವ ಸ್ಥಿತಿಗೂ ಬರ್ತದೆ. ಒಂದು ಅಡಿಕೆ ಗಿಡ ಅಂದರೆ ಒಂದು, ಎರಡು, ಮೂರು, ಇಲ್ಲೊಂದು ನಾಲ್ಕು, ಐದು, ಆರು, ಆರಿಂದ ಎಂಟು ಹ್ಯಾಡ, ಎಂಟರಿಂದ ದಷ್ಟಪುಷ್ಟವಾಗಿ ಅಂದರೆ ಹತ್ತು ಹ್ಯಾಡ್ಗಳು ಇರಬೇಕು. ಅದು ದಷ್ಟಪುಷ್ಟವಾಗಿರ್ತಕ್ಕಂಥ ಒಂದು ಆರೋಗ್ಯಕರ ಅಡಿಕೆ ತೋಟ ಅಂತ ಕರಿತೀವಿ. ಇದರಲ್ಲಿ ಬರೀ ಒಂದು ನಾಲ್ಕು ಇದ್ದಾವೆ, ಯಾಕೆಂದರೆ ರೋಗ ಭಾಳ ಹತ್ಕೊಂಡತೆ. ಮತ್ತು ಇದರಲ್ಲಿ ಇದು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಕಾಣೋದು ಎಲೆ ಚುಕ್ಕೆ ರೋಗ, ಅದು ಕೂಡ ಇದ್ರಾಗ ಅಟ್ಯಾಕ್ ಆಗೈತೆ ನೋಡಿ. ಇಲ್ಲಿ ಕಾಣ್ತದೆ ಎಲೆ ಚುಕ್ಕೆ ರೋಗ, ಇದು ನಿಮಗೆ ಕಾಣೋದು ಇಲ್ಲಿ ಈ ಪಾಯಿಂಟ್, ಇದು ನಾನು ಹೇಳೋದು ಎಲೆ ಚುಕ್ಕೆ ರೋಗ ನೋಡಿ ಇಲ್ಲಿ ಕಾಣ್ತದೆ, ಇದು ಎಲೆ ಚುಕ್ಕೆ ರೋಗನೇ ಇದು. ನೆಕ್ಸ್ಟು ಈ ಬುಡ ದಪ್ಪ ಬರ್ತದೆ, ಮತ್ತೆ ಬರ್ತಾ ಬರ್ತಾ ಏನಾಗ್ತದೆ ಸಣ್ಣಕ್ಕೆ ಸಣಿಸ್ಕೊಂತ ಹೋಗ್ತದೆ. ಇದು ಇದರ ಒಂದು ಲಕ್ಷಣಗಳು ಅಂದರೆ ಹಳದಿ ಎಲೆ ರೋಗದ್ದು. ಇದ್ರ ಗುಡು ಅಂದರೆ ಬೆಳವಣಿಗೆ ಕುಂಠಿತ ಆಗ್ತತೆ, ಮತ್ತು ಗರಿಗಳು ಹೆಚ್ಚು ಹ್ಯಾಡವಾಗಿ ಬಿಚ್ಕೊಳ್ಳಲ್ಲ, ಹಳದಿ ಕಲರ್ ಆಗಿರ್ತತೆ. ನಿಮಗೆ ಎಷ್ಟೇ ವರ್ಷಗಳು ಕಳೆದ್ರೂ ಕೂಡ ಇದೇ ಪರಿಸ್ಥಿತಿ ಇತ್ತಂದ್ರೆ ಹಿಂಗೇನೆ ಇರ್ತವೆ ಗಿಡಗಳು, ಇವು ಬೆಳವಣಿಗೆನೇ ಆಗಲ್ಲ, ಫೋಟೋಸಿಂಥಸಿಸ್ ಸರಿಯಾಗಿ ಆಗಲ್ಲ, ಕ್ಲೋರೋಫಿಲ್ ಎನ್ಹಾನ್ಸ್ ಆಗಲ್ಲ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಒಟ್ಟಾರೆ ಇದರಲ್ಲಿ ನಡೆಯಲ್ಲ. ಆವಾಗ ಏನಾಗ್ತತೆ, ಇಳುವರಿ ಮೇಲೆ ತುಂಬ ನಿಮಗೆ ಪರಿಣಾಮ ಬೀರ್ತತೆ, ಬೆಳವಣಿಗೆ ಮೇಲೆ ತಪ್ಪು ಪರಿಣಾಮಗಳು ಬೀರ್ತವೆ ಇದು ಹಳದಿ ಎಲೆ ರೋಗದ್ದು. ಮತ್ತು ಇದನ್ನು ಹೆಂಗೆ ನಾವು ತಡೆಗಟ್ಟಬಹುದು, ಇದರ ಅಂತ ಹೆಂಗೆ ತಡೆಗಟ್ಟಬಹುದು ಅಂತ ಅಂದರೆ, ಮೊದಲನೇದಾಗಿ ಇದು ಭೂಮಿ ನೀರು ನಿಲ್ಲೋದ್ರಿಂದ ಬರ್ತಕ್ಕಂತಹ ರೋಗ ಆಗೈತಿ. ನಾವು ನೀರು ನಿಲ್ ನಿಲ್ದಂಗೆ ಇದನ್ನ ಏನು ಮಾಡ್ಬೇಕಂತ ಅಂದರೆ ಕಾನೆಗಳನ್ನು ತೆಗಿಬೇಕಾಗ್ತದೆ. ಕಾನೆಗಳನ್ನು ತೆಗೆದು ಹೆಗ್ಗಾನೆಗಳನ್ನು ತೆಗೆದ್ರೆ ಅಥವಾ ಡ್ರೈನೇಜ್ ಚರಂಡಿಗಳನ್ನು ತೆಗೆದ್ರೆ ನೀರು ಸರಾಗವಾಗಿ ಹೋಗ್ತೈತಿ. ಇದರಿಂದ ನೀರು ನಿಲ್ದಂಗೆ ನಾವು ನೋಡ್ಕೋಬೋದು. ಸಪೋಸ್ ನೀರು ನಿಂತು ಕುಟ್ಲೇನೆ ಈ ಹಳದಿ ರೋಗ ಹೆಂಗಾಗ್ತತೆ? ಒಂದು ಸಾರಜನಕ ಗಿಡಗಳು ಬೆಳಿಬೇಕಂದ್ರೆ ಬೇಕೇ ಬೇಕು. ಆ ಸಾರಜನಕ ಏನಾಗ್ತತೆ, ಮಣ್ಣಿನಲ್ಲಿರ್ತಕ್ಕಂತಹ ನೈಟ್ರೋ ಬ್ಯಾಕ್ಟೀರಿಯಾಗಳು ಕೈ ಸಹಿತ ಇರ್ತವೆ. ಅವೇನು ಮಾಡ್ತವೆ, ಅವಕ್ಕೂ ಸೂರ ನೈಟ್ರೋಜನ್ ಬೇಕು, ಮತ್ತು ಆಕ್ಸಿಜನ್ ಬೇಕು, ಮತ್ತು ಅದಕ್ಕೆ ಏನೋ ಗಾಳಿನೂ ಬೇಕು. ಅದು ಒಟ್ಟಾರೆ ಹೇಳ್ಬೇಕಂದ್ರೆ ಆ ನೀರು ನಿಂತ್ಕುಟ್ಲೆ ಏನಾಗ್ತತಿ, ಆ ನೀರು ಭೂಮಿ ಮೇಲೆ ನಿಂತ್ಕುಟ್ಲೇನೆ ಮೇಲ್ಗಡೆ ಇರ್ತಕ್ಕಂತಹ ವಾತಾವರಣದಲ್ಲಿರೋ ನೈಟ್ರೋಜನ್ನು, ಗಾಳಿಯಲ್ಲಿರೋದು ಇಂಗಾಲ ಆಗಲಿ ಆಕ್ಸಿಜನ್ ಆಗಲಿ ಅವ್ನು ಬೇಕಲ್ಲ ಉಸಿರಾಟ ಮಾಡಿ ಜೀವನ ಮಾಡೋಕ್ಕೆ, ಅವುಗಳು ಕಟ್ಟಾಗ್ಬಿಡ್ತತೆ. ಅವಾಗ ಏನಾಗ್ತತೆ, ಅಲ್ಲಿರೋ ನೈಟ್ರೋಜನ್ ಭೂಮಿಯಾಗಿರೋದೇ ತಗೊಂಡು ಬ್ಯಾಕ್ಟೀರಿಯಾಗಳು ಬೆಳವಣಿಗೆ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಅವಾಗ ಇದು ಕಂಪ್ಲೀಟ್ಲಾಗಿ ನೈಟ್ರೋಜನ್ನು ಕಡಿಮೆ ಆಗ್ತತೆ. ಆಮೇಲೆ ಅಸಿಡ್ ಜಾಸ್ತಿ ಆಗ್ತತೆ. ಅಸಿಡ್ ಅಂತಂದ್ರೆ ಆಮ್ಲ ಜಾಸ್ತಿ ಆಗ್ತತೆ. ನೀರು ನಿಂತು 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 ಆರು ಪಾಯಿಂಟ್ ಐದು ಇರ್ಬೇಕು ಆರೋಗ್ಯಕರವಾಗಿರ್ತಕ್ಕಂಥದ್ದು. ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಇರ್ಬೇಕು ಆರೋಗ್ಯವಾಗಿರೋದು. ಅದು ಆರು ಪಾಯಿಂಟ್ ಐದರಿಂದ ಕೆಳಗಡೆ ಬರ್ತಾ ಬರ್ತಾ ಹೋಗ್ತತೆ. ಎಲ್ಲಿವರೆಗೂ ಬರುತ್ತೆ ಅಂದರೆ ನಾಲ್ಕು ಪಾಯಿಂಟ್ ಐದು, ಐದು ಪಾಯಿಂಟ್ ಐದು, ಐದು ಈ ರೇಂಜಿಗೆ ಬಂದ್ಬಿಡ್ತತೆ. ಅವಾಗ ಏನಾಗ್ತತೆ, ಆಮ್ಲ ಜಾಸ್ತಿ ಆದಾಗ, ಆಸಿಡ್ ಜಾಸ್ತಿ ಆದಾಗ ಬೇರೆ ನ್ಯೂಟ್ರಿಯೆಂಟ್ಸನ್ನು ತಗೊಳಕ್ಕೆ ಇದಕ್ಕೆ ಆಗದೇ ಇಲ್ಲ. ಬೇರೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಸಿಗದ ನ್ಯೂನ್ಯತೆಯಿಂದಾಗಿ, ಪೋಷಕಾಂಶಗಳ ಒಟ್ಟಾರೆ ನ್ಯೂನತೆಯಿಂದಾಗಿ ಇದ್ರ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗ್ತತೆ. ಮತ್ತು ನೆಕ್ಸ್ಟ್ ಅಂದರೆ ನೀರನ್ನು ಕಾನಿ ತೆಗಿಬೇಕು, ನೀರು ನಿಲ್ದಂಗೆ ನೋಡ್ಕೊಬೇಕು ಒಂದಾಯಿತು. ಎರಡನೇದು, ನೀವು ಹೆಚ್ಚು ಕಳೆಗಳನ್ನು ಮಳೆಗಾಲದಲ್ಲಿ ಬೆಳೆಸಬಾರ್ದು. ಹೆಚ್ಚು ಕಳೆಗಳನ್ನು ಬೆಳೆಸಿದ್ರೆ ಏನಾಗ್ತತೆ, ಕಸಗಳು ಅಂದರೆ ಅನ್ವಾಂಟೆಡ್ ವೀಡ್ಸ್, ಏನು ಕಳೆಗಳು ಹೆಚ್ಚು ಬೆಳಿತಾವೆ. ಅಡಿಕೆ ಗಿಡ ಒಂದು ಬಿಟ್ಟು ಬೇರೆದೆಲ್ಲ ಕಳೆ ಅಂತಲೇ ಕನ್ಸಿಡರ್ ಮಾಡ್ತೀವಿ ನಾವು, ಬೆಳಿತವೆ. ಬೆಳೆದಾಗ ಏನಾಗ್ತೈತೆ, ಸೂರ್ಯನ ಬೆಳಕು ಮಳೆಗಾಲದಲ್ಲಿ ಸರಿಯಾಗಿ ಬೀಳಲ್ಲ. ಸೂರ್ಯನ ಬೆಳಕಿದ್ರೆ ಭೂಮಿ ಬಿಗೀತದೆ, ಆರ್ತದೆ, ನೀರೆಲ್ಲ ಡ್ರೈ ಆಗ್ತತೆ, ಜೌಗು ಕಡಿಮೆ ಆಗ್ತತೆ, ಶೀತ ಕಡಿಮೆ ಆಗ್ತತೆ. ಅವಾಗ ಆ ಕಳೆಗಳು ಜಾಸ್ತಿ ಬೆಳೆಯೋದ್ರಿಂದ ಏನಾಗ್ತೈತಿ, ಅವು ಕೂಡ ಸೂರ್ಯನ ಬೆಳಕು ಬೀಳೋದನ್ನು ಕಂಪ್ಲೀಟಾಗಿ ಕಡಿಮೆ ಮಾಡ್ತವೆ. ನೆಕ್ಸ್ಟ್ ಆಳವಾಗಿ ಬೇರುಗಳು ಬಿಟ್ಟಿರೋದ್ರಿಂದ ಬೇರುಗಳ ಮುಖಾಂತರ ನೀರು ಕೆಳಗಡೆನೆ ಇಂಗ್ತತೆ. ಮತ್ತು ಆ ಗಿಡ ಗಂಟೆಗಳೆಲ್ಲ ಕೊಳೆಯೋದ್ರಿಂದ ಗಳಿಯೋದ್ರಿಂದ ಕೊಳೆಯೋದ್ರಿಂದ ಗಳಿಯೋದ್ಕಿಂತ ಕೊಳೆಯೋದ್ರಿಂದ ಅಸಿಡ್ ಜಾಸ್ತಿ ಆಗ್ತತೆ. ಅದು ಕೂಡ ಎಫೆಕ್ಟಿವ್ ಆಗಿ ಇದಕ್ಕೆ ಪರಿಣಾಮವನ್ನು ಬೀರ್ತದೆ. ಮತ್ತು ಅದು ನಿಲ್ದಂಗೆ ಅವನ್ನೆಲ್ಲ ಕಳೆಗಳನ್ನು ನಾವು ಕಂಪ್ಲೀಟಾಗಿ ಮಳೆಗಾಲದಲ್ಲಿ ತೆಗಿಬೇಕು ಅಂತ ಹೇಳಿದೆ. ಒಂದು ಜೌಗು ಖಾನೆಗಳನ್ನು ತೆಗಿಬೇಕು, ಇನ್ನೊಂದು ಕಳೆಗಳನ್ನು ಮುಕ್ತವಾಗಿ ಇಟ್ಕೊಬೇಕು. ಮೂರನೇದು ಏನಪ್ಪ ಅಂತ ಅಂದರೆ ಮಣ್ಣು ಪರೀಕ್ಷೆ ಅನುಗುಣವಾಗಿ ಇದಕ್ಕೆ, ಅಥವಾ ಗಿಡಗಳು ನೋಡಿದರೆ ನಂಗೆ ಇದು ಗೊತ್ತಾಗ್ತತ್ತಪ್ಪ, ಎಲೆಗಳು ನೋಡಿದರೆ ನನಗೆ ಕೇಳಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಇದ್ರ ಲೈಫ್ ಸೈಕಲ್ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದ್ರು. ಒಂದು ಎಲೆಗಳು ನೋಡಿದರೆ ಇದು ಹಿಂಗಿಂತಿಂಥದ್ದೇ ಕೊರತೆ ಆಗೈತಿ ಹಿಂಗೆ ಅಂತ ನೋಡಿ. ಇದ್ರಲ್ಲಿ ಮೇಜರಾಗಿ ಯೂರಿಯಾ ಇಲ್ಲ, ಮೆಗ್ನೀಷಿಯಮ್ ಇಲ್ಲ, ಮೇಜರ್ ರೋಲ್ ಯಾವು ಅವು ಎರಡು ಕಂಪ್ಲೀಟ್ ಆದರೆ ಬೇರೆದು ಯಾವುದು ಚೈನ್ ಲಿಂಕ್ ಇದಕ್ಕೆ ಅರ್ಥ ಆಗ ಅದು ಸರ್ಕ್ಯುಲೇಟ್ ಆಗಲ್ಲ. ನೋಡಿ, ಯೂರಿಯಾ ಹೆಚ್ಚು ಹಾಕೋದ್ರಿಂದ ಯೂರಿಯಾ ಅಂಶ ಕಡಿಮೆ ಆಯಿತು ಅಂತ ಅಂದರೆ ಅದು ಆಸಿಡ್ ಜಾಸ್ತಿ ಆಗ್ತೈತಿ, ನ್ಯೂಟ್ರಿಯೆಂಟ್ಸಿಂದ ಏನಾಗ್ತೈತಿ, ಪೋಷಕಾಂಶಗಳಿಂದ ಇದು ಬಳಲ್ತಾ ಹೋಗ್ತೈತಿ. ಅಂದರೆ ಮಣ್ಣು ಪರೀಕ್ಷೆ ಅನುಗುಣವಾಗಿ ನಾವೇನು ಮಾಡಬೇಕು, ಸುಣ್ಣವನ್ನು ಹಾಕೋದಾಗಲಿ ಪೋಷಕಾಂಶಗಳ ನಿರ್ವಹಣೆಯಾಗಲಿ ನಾವೇನು ಮಾಡಬೇಕು, ಚೆನ್ನಾಗಿ ಮಾಡಬೇಕು. ನೀವೆಲ್ಲೇ ನೋಡಿದ್ರು ಇನ್ನೊಂದು ಏನಿರ್ತದೆ ಅಂತ ಅಂದರೆ ಸೈಂಟಿಸ್ಟ್ಗಳು ಇದಕ್ಕೆ ಬೇವಿನ ಹಿಂಡಿಯನ್ನು ಯೂಸ್ ಮಾಡಬೇಕು, ಮತ್ತು ಆಮೇಲೆ ರಾಕ್ ಫಾಸ್ಫೇಟ್ ಇರ್ತಕ್ಕಂಥ ಗೊಬ್ಬರವನ್ನು ಹಾಕ್ಬೇಕಂತ ಹೇಳ್ತಾರೆ. ಅದನ್ನೇ ಯಾಕೆ ಯೂಸ್ ಮಾಡಬೇಕು? ಯಾರು ಇಲ್ಲಿ ಹೇಳಿ, ಯಾರು ಇದುವರೆಗೂ ನಿಮಗೆ ಹೇಳಿಲ್ಲ ಯಾಕೆ ಅದನ್ನೇ ಯೂಸ್ ಮಾಡಬೇಕು, ಬೇರೆದು ಯೂಸ್ ಮಾಡಬಾರ್ದು ಅಂತಂದ್ರೆ ಉಪಯೋಗಿಸ್ಬಾರ್ದು ಅಂದರೆ ಬೇವಿನ ಹಿಂಡಿ ಉಪಯೋಗಿಸೋದ್ರಿಂದ ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತೈತಿ. ಸಕ್ಕಿಂಗ್ ಪೇಸ್ಟ್ ಏನಿರ್ತವೆ ರೋಗಗಳು ಅದನ್ನ ಅಟ್ಯಾಕ್ ಆಗೋದಾಗಲಿ, ಅಥವಾ ಶಿಲೀಂಧ್ರದಿಂದ ಬರೋ ರೋಗ ಆಗಲಿ, ಅಥವಾ ಕೀಟಗಳಿಂದ ಬರೋ ರೋಗ ಆಗಲಿ, ವೈರಸ್ಸಿಂದ ಬರೋದಾಗಲಿ, ಅವುಗಳನ್ನು ಬಾಡಿ ಸ್ಟ್ರಿಪ್ನೆಸ್ ಆಗಿರೋದ್ರಿಂದ ಏನಾಗ್ತತೆ ಅಂತ ಅಂದರೆ ಅದನ್ನು ತಡೆಗಟ್ಟುತ್ತೆ. ಅದಕ್ಕೆ ಬೇವಿನ ಹಿಂಡಿಯನ್ನು ಯೂಸ್ ಮಾಡಬೇಕು. ಎರಡನೇದು, ಎಷ್ಟು ಬೇವಿನ ಹಿಂಡಿ ಯೂಸ್ ಮಾಡಬೇಕು? ಎರಡರಿಂದ ಮೂರು ಕೆ ಜಿ ಒಂದು ಗಿಡಕ್ಕೆ ಹಾಕಿದರೆ ಆಗ್ತದೆ. ನೆಕ್ಸ್ಟ್ ರಾಕ್ ಫಾಸ್ಫೇಟ್ ಯೂಸ್ ಮಾಡಿ ಅಂತ ಹೇಳ್ತೇವೆ. ಆ ರಂಜಕ ಏನು ಮಾಡ್ತದೆ ಅಂತ ಅಂತ ಅಂದರೆ ಇದು ಹೈಯರ್ ಎಜುಕೇಷನ್ನಲ್ಲಿ ರಂಜಕ ನೀವು ಎಕ್ಸಾಂಪಲ್ಲು ಡಿ ಎ ಪಿ ಗೊಬ್ಬರ ತಗೊಳ್ತೀರಿ, ಯಾವುದೇ ಬಿತ್ತನೆ ಮಾಡ್ಬೇಕಾದ್ರೆ ಡಿ ಎ ಪಿ ಯಾಕೆ ನಲವತ್ತಾರು ಪರ್ಸೆಂಟ್ ಆದರೆ ಬರ್ದಿರ್ತಾರೆ ಹದಿನೆಂಟು ನಲವತ್ತಾರು ಅಂತ ಅಂದರೆ ನಲವತ್ತಾರು ಪರ್ಸೆಂಟು ಮಣ್ಣೆ ಹಾಕಿದ ಕೂಡಲೇ ಬೇಗ ಕರಗಿಬಿಡ್ತತ್ರಿ, ಅದು ಬೇಗ ಕರಗ್ತದೆ. ಕರಗಿ ಏನು ಮಾಡ್ತದೆ, ಬೇರುಗಳು ಬೆಳೆಯೋದಕ್ಕೆ ಸಹಕಾರಿ ಆಗ್ತದೆ. ಅದಕ್ಕೆ ನಾವು ಡಿ ಎ ಪಿ ಗೊಬ್ಬರಗಳನ್ನು ಹೆಚ್ಚಾಗಿ ಫಾಸ್ಫರಸ್ ಇರೋದನ್ನು ಜಾಸ್ತಿ ಯೂಸ್ ಮಾಡ್ತೇವೆ, ಡೈ ಅಮೋನಿಯಂ ಫಾಸ್ಫೇಟ್ ಅಂತ ಅದು ಅಂತ ಅಂದ ರಾಕ್ ಫಾಸ್ಫೇಟ್ ಇರ್ತಕ್ಕಂತಹ ಒಟ್ಟು ರಂಜಕ ಇರ್ತಕ್ಕಂಥ ಗೊಬ್ಬರಗಳನ್ನು ಯೂಸ್ ಮಾಡಬೇಕು ಮಣ್ಣಿನ ಪರೀಕ್ಷೆ ಅನುಗುಣವಾಗಿ. ಅವಾಗ ಏನಾಗ್ತದೆ, ಬೇರು ಚೆನ್ನಾಗಿ ಬೆಳಿತವೆ. ಬೇರು ದಷ್ಟಪುಷ್ಟವಾಗಿತ್ತು ಅಂದರೆ ಇದಕ್ಕೆ ಕೊಳೆ ರೋಗ ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಇನ್ನೊಂದು ಅದೇ ನೀರು ನಿಂತು ನಿಂತು ಜೌಗಾಗಿ ಏನಾಗ್ತೈತಿ, ಕೊಳೆ ರೋಗ ಬರ್ತಕ್ಕಂಥ ಸಾಧ್ಯತೆ ಬೇರುಗಳಿಗೆ ಇರ್ತದೆ. ಒಟ್ಟಾರೆ ಇವೆಲ್ಲ ನ್ಯೂನ್ಯತೆಗಳಿಂದಾಗಿ ಇದು ಹಳದಿ ಎಲೆ ರೋಗ ಜಾಸ್ತಿ ವಿಪರೀತವಾಗ್ತತೆ. ಇದು ಪರ್ಟಿಕ್ಯುಲರ್ ಹೇಳಿದ್ನಲ್ಲ ಇಂಥದ್ದೇ ಔಷಧಿ ಅಂತ ಇಲ್ಲ, ನೀವು ನಾನು ಏನು ಹೇಳಿದ್ದೆ ಇವನ್ನೆಲ್ಲ ಕರೆಕ್ಟಾಗಿ ಮಾಡಬೇಕು. ಈ ಕಡೆ ಇಡ್ರಿ. ಆಮೇಲೆ ನೆಕ್ಸ್ಟು ಇದಕ್ಕೆ ಸಮರ್ಪಕವಾಗಿರ್ತಕ್ಕಂಥ ಔಷಧಿಯನ್ನು ಕೊಡಬೇಕು. ನಾನು ಹೇಳೋದು ಈಗ ಬಾಯಿ ಎಲ್ಲಿ ಐತಂದರೆ ಎಲೆ ಮೇಲೆ ಐತಪ್ಪ, ಇದ್ರ ಮೇಲೆ ಎಲೆ ಮೇಲೆ ಐತಿ ಬಾಯಿ.
ಒಂದು ನಾವು ಈ ಗೊಬ್ಬರನ ಕೆಳಗಿಂದ ಹಾಕಿದ್ರೆ ಕೆಳಗಡೆಯಿಂದನೇ ಇಲ್ಲಿ ಮೇಲಿಗೆ ಬಿಸಿಲು ಬಿದ್ದಾಗ ಮಾತ್ರ ಇಲ್ಲೇ ಫುಡ್ ತಯಾರಿಸೋದು ಅದು. ನಾವು ಕೆಳಗಡೆ ಹಾಕೋದ್ಕಿಂತ ಮೇಲ್ಗಡೆನೇ ಕರೆಕ್ಟಾಗಿ ಕೊಟ್ಬಿಟ್ರೆ ಇದು ಬೇಗ ರಿಕವರ್ ಆಗ್ತೈತೆ ಒಂದು. ಎರಡನೇದು, ಯಾವುದೇ ಗೊಬ್ಬರಗಳನ್ನು ನಾವು ಭೂಮಿ ಹಾಕಿದರೆ ಅದು ಒಂದು ಫಾರಮಿಂದ ಇನ್ನೊಂದು ಫಾರಮಿಗೆ ಕನ್ವರ್ಟ್ ಆಗಿ ಗಿಡಗಳಿಗೆ ಸಿಗೋದು ಲೇಟ್ ಆಗ್ತೈತೆ. ನಾವು ಅದನ್ನೇ ಡೈರೆಕ್ಟಾಗಿ ಎಲೆಗಳಿಗೆ ಕೊಟ್ಬಿಟ್ರೆ ಏನಾಗ್ತದೆ ಅಂದರೆ ಬೇಗ ರಿಕವರಿ ಆಗ್ತತೆ. ಅದಕ್ಕೆ ಪೋಷಕಾಂಶಗಳ ಜೊತೆಗೆ ರೋಗ ನಿರೋಧಕ ಶಕ್ತಿ ಅಥವಾ ರೋಗ ಹೋಗ್ತಕ್ಕಂತಹ ಕೀಟನಾಶಕಗಳಾಗಲಿ ಶಿಲೀಂಧ್ರನಾಶಕಗಳಾಗಲಿ ಇದಕ್ಕೆ ನ್ಯೂಟ್ರಿಯೆಂಟ್ಸನ್ನು ನಾವು ಕರೆಕ್ಟಾಗಿ ಒಂದು ಕಾಂಬಿನೇಷನ್ ಮಾಡಿ ಇದ್ರ ಮೇಲೆ ಸಿಂಪಡಣೆ ಮಾಡಿದರೆ ಫೋಲಿಯರ್ ಸ್ಪ್ರೇಯಲ್ಲಿ ಇದನ್ನು ಸಂಪೂರ್ಣವಾಗಿ ಸುಧಾರಣೆ ಮಾಡ್ಬೋದು. ನನಗೆ ಈ ಟೈಮಲ್ಲಿ ಎಷ್ಟು ನೆನಪಿದೆಯೋ ಅಷ್ಟಂತೂ ಕಂಪ್ಲೀಟಾಗಿ ಹೇಳಿದ್ದೀನಿ. ಬಟ್ ಏನಾಗ್ತದೆ ಅಂತಂದರೆ ಯಾರಾದರೂ ಪ್ರಶ್ನೆ ಮಾಡೋದು ಕೇಳಿದ್ರೆ ಆ ಪ್ರಶ್ನೆ ತಕ್ಕಂತೆ ಆನ್ಸರ್ ಮಾಡ್ಬೋದು. ನಮ್ಮ ಈ ಗೌಡ್ರಿಗಂತೂ ಗೊತ್ತಾಗಲ್ಲ. ಗೌಡ್ರು ಏನಾದರೂ ಮತ್ತೆ ಕೇಳೋದೈತಾ?
ಇಲ್ಲ ಇಲ್ಲ, ಏ ನೀವು ಮಾಡಿದ್ದು ಭಾಳ ಕಡೆ ತೋಟ ನೋಡೇ.
ಹೌದಾ, ಹಾಗೆ ಗೊತ್ತಾಗಲ್ಲ. ಹಾಂ, ನಾನು ಯಾಕಂದ್ರೆ ನನಗೆ ಎಷ್ಟು ನೆನಪು ಆಗ್ತೈತೋ ಅಷ್ಟು ಹೇಳಿದ್ದೀನಿ ನಾನು ಕಂಪ್ಲೀಟಾಗಿ.
ಇಲ್ಲ ಇಲ್ಲ, ಸುಮಾರು ಕಡೆಗೆ ನೀವು ಮಾಡಿರಿ.
ಹಾಂ,
ಆವಾಗ ಇದ್ದ ತೋಟಕ್ಕೂ ಈಗೂ ನೋಡಿದರೆ ಇವು <clears throat> ತೋಟ ಎರಡು ವರ್ಷದ ತೋಟ ನಾವು ಐದು ವರ್ಷದ ಇದ್ದಂಗೆ ಐತೆ, ಚೆನ್ನಾಗಿದಾವೆ.
ವ್ಯತ್ಯಾಸಗಳು ಭಾಳ. ಹೌದು ಹೌದು, ವ್ಯತ್ಯಾಸಗಳು ಇದ್ದಾವೆ. ಬಟ್ ನಾನು ಈ ಹಳದಿ ಎಲೆ ರೋಗಕ್ಕೆ ಸಂಬಂಧಪಟ್ಟದ್ದು ಕಂಪ್ಲೀಟಾಗಿ ಹೇಳಿದ್ದೀನಿ.
ಹೌದು.
ಏನಾದರೂ ನೆನಪಾದರೆ, ಮಿಸ್ ಆಗಿದ್ರೆ ಪಾಯಿಂಟ್ಗಳು ಏನಾದರೂ ನಿಮ್ಗೆ ಇನ್ನೂ ಹೇಳ್ತಕ್ಕಂಥದ್ದು ನೆಕ್ಸ್ಟ್ ಎಲ್ಲಾದರೂ ರೈತರು ಕೇಳ್ತಾರಲ್ಲ ಹೇಳ್ತೀನಿ. ಸೊ ಇದು ಈ ವಿಡಿಯೋದ ಇಷ್ಟು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ಸಿಕ್ತು ಅಂತ ಹೇಳ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸು. ಮತ್ತು ಜೌಗು ಜಾಸ್ತಿ ಆಗ್ತಾ ಇರ್ತೈತಲ್ಲ, ಈಗ ನೆನಪಾಯ್ತು ನೋಡಿ, ಸುಣ್ಣವನ್ನು ಬೀರ್ಬೇಕು ನೀವು, ಅದು ಕರೆಕ್ಟ್. ಮೊದಲನೇದು ಇದು ಹತೋಟಿ ಮಾಡೋ ಕ್ರಮಗಳು, ಬಸಿಗಾಲುವೆ ತೆಗೀರಿ, ಸುಣ್ಣ ಹಾಕ್ರಿ, ಆಮೇಲೆ ಮಣ್ಣು ಪರೀಕ್ಷೆ ಅನುಗುಣವಾಗಿ ಗೊಬ್ಬರ ಹಾಕ್ರಿ, ಆಮೇಲೆ ಎಲೆಗಳ ಒಂದು ಸ್ಥಿತಿಗತಿಗಳನ್ನು ನೋಡಿ ಔಷಧಿಯನ್ನು ಸಿಂಪಡಣೆ ಮಾಡಿದರೆ ಸರಿ ಆಯ್ತು.
ಸುಣ್ಣ ಅಂದರೆ ಯಾವುದು ಅಂತ ಹೇಳಿ.
ಸುಣ್ಣ ಅಂದರೆ ಕೃಷಿ ಸುಣ್ಣ ಸಾಮಾನ್ಯ ಹಾಕಿದ್ರೆ ಸಾಕು. ಅದನ್ನು ನೀವು ಮಣ್ಣು ಪರೀಕ್ಷೆ ನೋಡೇ ಹಾಕ್ಬೇಕು, ಇಲ್ಲ ಅಂದರೆ ಒಂದು ಇನ್ನೂರಿಂದ ಮುನ್ನೂರು ಕೆ ಜಿಯಷ್ಟು ಎಕರೆಗೆ ತೊಗೊಂಬಂದು ಹಾಕಿದ್ರು ನಡೀತೈತೆ.
ಅದು ಯಾವಾಗ ಹಾಕೋದು?
ಹಾಕ್ಬಿಟ್ಟು ರೋಟ್ರಿ ಹಾಕ್ಬೇಕು.
ಮಳೆಗಾಲದಲ್ಲಿ?
ಯಾವಾಗಾದ್ರೂ ಈ ಟೈಮಲ್ಲಾದರೂ ಹಾಕ್ಬೋದು, ಯಾವಾಗಾದ್ರೂ ಹಾಕ್ಬೋದು. ಈಗ ಹಾಕಿದ್ರು ಒಳ್ಳೇದೇ, ಬಿಟ್ಬಿಟ್ರೆ ನೀರು ಬಿಟ್ಬಿಟ್ರೆ ಎಲ್ಲ ಸರಿ ಆಗ್ತದೆ.
ಅಲ್ಲ, ಈಗ ಹಾಕಕ್ಕೆ ಬರೋಲ್ಲ, ಉದ್ದು ಹಾಕೇವಿ, ಉದ್ದು ಕಿತ್ತ ಮೇಲೆ.
ಹಾಂ, ನಡೀತದೆ. ಓಕೆ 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 ಮತ್ತು ಹಸಿರೆಲೆ ಗೊಬ್ಬರವಾಗಿ ನೀವು ಉದ್ದು, ಹೆಸರು, ಅಡಿಕೆ, ಮಡಿಕೆಗಳನ್ನು ಹಲಸಂದೆಯನ್ನು ಹಾಕ್ಬೋದು, ಉದ್ದು ಹಾಕ್ಬೋದು. ಒಟ್ಟು ದ್ವಿದಳ ಧಾನ್ಯಗಳು ಯಾವ್ದು ಹಾಕಿದ್ರೆ ನಡೀತದೆ. ಅದು ಕೂಡ ನೈಟ್ರೋಜನ್ ಸ್ವೀಕರಣೆ ಮಾಡಿ ಇದು ಕೊಡೋದ್ರಿಂದ ಇದರ ಆರೋಗ್ಯನೂ ಸುಧಾರಣೆ ಆಗ್ತೈತೆ. ನೋಡಿ, ಇದು ಹಿಂಗೆ ಪಾಯಿಂಟ್ಗಳು ಹಿಂಗೆ ಕೇಳ್ತಾ ಹೋದರೆ ನಾನು ಹೇಳ್ಬೋದು, ನಮಗೆ ನೆನಪಾಗ್ತಾ ಹೋಗ್ತೈತೆ, ಹೇಳ್ಬೋದು. ಬಟ್ ಇಷ್ಟು ಮಾಹಿತಿ ನಿಮಗೆ ಸಿಕ್ತಂತ ತಿಳ ತಿಳಿಸ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್.
ಆಯ್ತು ಸರ್, ಓಕೆ.